ಬಿಜೆಪಿಯಿಂದ ಕೆಎಸ್ ಈಶ್ವರಪ್ಪ ಆರು ವರ್ಷ ಉಚ್ಚಾಟನೆ ರಾಜ್ಯ ಶಿಸ್ತು ಸಮಿತಿ ಅಧ್ಯಕ್ಷ ಲಿಂಗರಾಜ್ ಪಾಟೀಲ್ ಆದೇಶ ಚುನಾವಣೆ ಹೊಸ್ತಿಲಲ್ಲೇ ರೆಬೆಲ್ ನಾಯಕನಿಗೆ ಶಾಕ್ ನೇಹ ಹತ್ಯೆ ಖಂಡಿಸಿ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ ಪ್ರಕರಣದ ತನಿಖೆಯನ್ನ ಸಿಒಡಿಗೆ ವರ್ಗಾಯಿಸಿದ ಸರ್ಕಾರ ಕೊಲೆಯಲ್ಲೂ ಬೇಯುತ್ತಿದೆ ರಾಜಕೀಯದ ಬೆಳೆ ಲೋಕ ಅಖಾಡದಲ್ಲಿ ಕದನ ಕಲಿಗಳ ಮತ ಬೇಟೆ ಮಂಡ್ಯದಲ್ಲಿ ನನ್ನನ್ನ ಗೆಲ್ಲಿಸಿ ಎಂದು ಕುಮಾರಸ್ವಾಮಿ ಭಾವುಕ ಸಿದ್ದು ತವರಿನಲ್ಲಿ ವಿಜಯೇಂದ್ರ ಅಬ್ಬರದ ಪ್ರಚಾರ ಚಿಕ್ಕಮಗಳೂರಲ್ಲಿ ಸಿಎಂ ನೆಲಮಂಗಲದಲ್ಲಿ ಖರ್ಗೆ ಡಿಕೆ ಬೇಟೆ ನಾಳೆ ಕರ್ನಾಟಕ ರಣಕಣಕ್ಕೆ ಪ್ರಿಯಾಂಕಾ ಗಾಂಧಿ ಎಂಟ್ರಿ ಲೋಕಸಭಾ ಕಣದಿಂದ ಹಿಂದೆ ಸರಿದ ದಿಂಗಾಲೇಶ್ವರ ಶ್ರೀ ಬರ ಪರಿಹಾರ ಬಿಡುಗಡೆಗೆ ಒಂದು ವಾರದಲ್ಲಿ ಕ್ರಮ ಸುಪ್ರೀಂ ಕೋರ್ಟ್ಗೆ ಕೇಂದ್ರ ಸರ್ಕಾರದ ಭರವಸೆ ಬಿಜೆಪಿಗೆ ಕಪಾಳ ಮೋಕ್ಷವಾಗಿದೆ ಎಂದು ಕಾಂಗ್ರೆಸ್ ಲೇವ